ನಮಸ್ಕಾರ ಎಲ್ಲರಿಗೂ, ನನ್ನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಇವತ್ತು ಶಿವರಾತ್ರಿಯ ದಿನ. ಒಬ್ಬರು ನಮಗೆ ಪ್ರಯಾಗರಾಜದಿಂದ ತೀರ್ಥವನ್ನು ತಂದುಕೊಟ್ಟಿದ್ರು. ಇವತ್ತೇ ಒಳ್ಳೆ ದಿನ ತೀರ್ಥ ಸ್ನಾನ ಮಾಡಲಿಕ್ಕೆ, ಯಾಕೆಂದರೆ ಅಲ್ಲೂ ಸಹ ಇವತ್ತು ತೀರ್ಥ ಸ್ನಾನ ನಡೀತಾ ಇರುತ್ತೆ. ಸೊ ನಾವು ಎಲ್ಲ ಸ್ನಾನ ಎಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೀವಿ. ಹಾಗೆ ಇಲ್ಲಿಂದ ನಾವು ಬಸಟ್ಟಿಕೆರೆ RTOದ ಹತ್ರ ಇರುವಂತಹ ಒಂದು ಬಸವೇಶ್ವರ ದೇವಸ್ಥಾನ ಅಂತ ಇದೆ, ಅಲ್ಲಿ ಮತ್ತು hubli road ಲ್ಲಿ ಒಂದು ಈಶ್ವರ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಅದಕ್ಕಿಂತ ಮುಂಚೆ ತೀರ್ಥವನ್ನು ಪ್ರಯಾಗರಾಜದಿಂದ ತಂದಂತಹ ತೀರ್ಥವನ್ನು ಬಾವಿಗೂ ಒಂದು ಸ್ವಲ್ಪ ಹಾಕಿದೆ ನಾನು. ಹಾಗೆ ನಾವು hubli road ಗೆ ಬಂದ್ವಿ. ಇಲ್ಲಿ ಒಂದು ಈಶ್ವರ ದೇವಸ್ಥಾನ ಇದೆ, ಇಲ್ಲಿ ನಾವು ಅಭಿಷೇಕವನ್ನು ಮಾಡ್ತಾ ಇದ್ದೀವಿ. ಈ ಶಿವರಾತ್ರಿಗೆ ತನ್ನದೇ ಆದಂತಹ ಮಹತ್ವ ಇದೆ. ಏನಂದರೆ ಈ ದಿನ ಶಿವ ಮತ್ತು ಪಾರ್ವತಿ ಮದುವೆಯಾದ ದಿನ ಅಂತ ಹೇಳ್ತಾರೆ. ಪಾರ್ವತಿ ತಪಸ್ಸನ್ನು ಮಾಡಿ ಹಗಲು ರಾತ್ರಿ ಜಾಗರಣೆಯನ್ನು ಮಾಡಿ ಇವತ್ತು ಶಿವನನ್ನು ಪಡ್ಕೊಂಡಂತಹ ದಿನ ಅಂತ ಹೇಳ್ತಾರೆ. ಹಾಗೆ ಶಿವನು ತಾಂಡವ ನೃತ್ಯ ಮಾಡಿದ ದಿನ ಅಂತಲೂ ಇದನ್ನು ಹೇಳ್ತಾರೆ. ನೋಡಿ, ಇಲ್ಲಿ ಮಹಾಪೂಜೆಗೆ ಎಲ್ಲ ತಯಾರಿ ನಡೆಸ್ತಾ ಇದ್ದಾರೆ. ನಾವು ಇಲ್ಲಿ ಅಭಿಷೇಕವನ್ನು ಮಾಡಿದ್ವಿ. ನೋಡಿ, ಇದೇ ದೇವಸ್ಥಾನ. ಶಿವರಾತ್ರಿಗೆ ಸೈಂಟಿಫಿಕ್ ಆಗಿ ಒಂದು ರೀಸನ್ನು ಇದೆ. ಚಳಿಗಾಲ ಮುಗಿದು ಬೇಸಿಗೆಗಾಲ ಶುರುವಾಗುವಂತಹ ಟೈಮ್ ಇದು. ಕ್ಲೈಮೇಟ್ ಚೇಂಜಿಂದ ಎಷ್ಟೊಂದು ಹೆಲ್ತ್ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ ನಮಗೆ. ನೋಡಿ, ನಾವೀಗ ಬಸವಟ್ಟಿ ಕೆರೆಯಲ್ಲಿರುವಂತಹ ಈಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಹಾಗೆ ಈ ಕ್ಲೈಮೇಟ್ ಚೇಂಜಿಂದ ನಮ್ಮ ದೇಹದಲ್ಲಾಗುವ ಬದಲಾವಣೆಗಳಿಗೆ ಈ ಉಪವಾಸ, ಈ ಜಾಗರಣೆ ಇವೆಲ್ಲ ಹೆಲ್ಪ್ ಮಾಡುತ್ತೆ ಅಂತ ಅನ್ಬೋದು. ನಾವು ಇಲ್ಲಿ ಒಳಗೆ ಹೋಗ್ತಾ ಇದ್ದೀವಿ ಅಭಿಷೇಕಕ್ಕೆ. ಹಾಗೆ ಇಲ್ಲಿ ನಾವು ರುದ್ರಾಭಿಷೇಕಕ್ಕೆ ಸಹ ಕೊಟ್ಟಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ ಇಲ್ಲಿ. ಹಾಗೆ ನಾವು ರಾತ್ರಿ ಇಲ್ಲಿ ಅಭಿಷೇಕಕ್ಕೆ ಕೊಟ್ಟಿದ್ವಲ್ಲ, ಅದರದ್ದು ಪ್ರಸಾದ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ RSS ಅವರು ತಮ್ಮದು ಗೌರವವನ್ನು ಸಲ್ಲಿಸ್ತಾ ಇದ್ರು ದೇವರಿಗೆ. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ.
ಹಾಗೆ ನಾವು ಈಗ ದೇವಸ್ಥಾನ ಒಳಗಡೆ ಹೋಗಿ ದೇವರಿಗೆ ಅಲಂಕಾರವನ್ನು ಸಹ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ರಸಾದವನ್ನು ತಗೋತಾ ಇದ್ದಾರೆ, ನಾವು ತಗೊಂಡ್ವಿ. ಇವತ್ತು ತುಂಬ ಜನ ಈಗ ಬರ್ತಾ ಇದ್ದಾರೆ ರಾತ್ರಿ ಜಾಗರಣೆ ಮಾಡೋದಕ್ಕೋಸ್ಕರ. ಹಾಗೆ ಮನೆಗೆ ಬಂದ ಮೇಲೆ ನನ್ನ ಮಗಳು ಕಸ್ಟರ್ಡ್ ಮಾಡು ಅಂತ ಹೇಳಿದ್ಲು. ಹಾಗಾಗಿ ಹಾಲನ್ನು ಕಾಯಿಸ್ಲಿಕ್ಕೆ ಇಟ್ಟೆ ನಾನು. ಹಾಗೆ ಇನ್ನೊಂದು ಕಡೆ ನನ್ನ ಮಗಳು ಎಲ್ಲ ಫ್ರೂಟ್ಸನ್ನು ಕಟ್ ಮಾಡಿ ಇಟ್ಟಿದ್ದಾಳೆ, ಎಲ್ಲ ಹಣ್ಣುಗಳನ್ನು. ಉಪವಾಸದಲ್ಲಿ ಈ ಫ್ರೂಟ್ಸು ತುಂಬ ಸ್ಟ್ರೆಂತ್ ಕೊಡುತ್ತೆ ಅನ್ಬೋದು. ಈಗ ಹಾಲನ್ನು ಒಂದು ಸ್ವಲ್ಪ ಹಾಲನ್ನು ತಗೋತೀನಿ ಕಸ್ಟರ್ಡ್ ಪೌಡರ್ ಹಾಕಲಿಕ್ಕೆ. ಬಿಸಿಯಾಗಿದೆ, ಸೊ ಸ್ವಲ್ಪ ತಣ್ಣಗೆ ಮಾಡಿ ಕಸ್ಟರ್ಡ್ ಪೌಡರ್ನ ಹಾಕಬೇಕು, ಇಲ್ಲಾಂದರೆ ಗಂಟು ಗಂಟು ಆಗುತ್ತೆ. ಹಾಗೆ ಸ್ವಲ್ಪ ಸಕ್ಕರೆಯನ್ನು ಮಿಕ್ಸ್ ಮಾಡ್ಕೋತೀನಿ ಇದಕ್ಕೆ. ಹಾಗೆ ನೋಡಿ ಕಸ್ಟರ್ಡ್ ಪೌಡರನ್ನು ಹಾಕ್ಕೋತಾ ಇದ್ದೀನಿ. ಇದೇ ಕಸ್ಟರ್ಡ್ ಪೌಡರ್ ನಾನು ಯೂಸ್ ಮಾಡ್ತಾ ಇರೋದು, ವೆನಿಲ್ಲಾ ಫ್ಲೇವರಿಂದು. ಹಾಗೆ ಹಾಕ್ಕೊಂಡೆ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇದು ಕುದಿದ ಮೇಲೆ ತಣ್ಣಗಾದ ಮೇಲೆ ಇದನ್ನು ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಇದನ್ನು ಫ್ರೀಝರಲ್ಲಿ ಇಡ್ತೀನಿ. ಹಾಗೆ ನಿಮಗೆ ಇದನ್ನು ಇವಾಗ ತೋರ್ಸೋಕ್ಕಾಗಲ್ಲ, ನಾಳೆ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಆಗಿದೆ. ಈಗ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ನಾನು ಮತ್ತೊಮ್ಮೆ ಫ್ರೀಝರಲ್ಲಿ ಇಡ್ತೀನಿ. ಸೊ ನಿಮಗೆ ಇಲ್ಲಿಗೆ ನಾನು ವ್ಲಾಗನ್ನು ಮುಗಿಸ್ತೀನಿ. ನಿಮಗೆ ಹೇಗನ್ನಿಸ್ತು ಅಂತ ಹೇಳಿ. Okay, bye.